ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಕೊಣ್ಣೂರಿನ ಪರಿಸರ ಸ್ನೇಹಿ ಗಣಪನ ಮೂರ್ತಿಗೆ ಎಲ್ಲೆಲ್ಲೂ ಬೇಡಿಕೆ. ಸಾಂಪ್ರದಾಯಿಕ ಕಲಾವಿದರ ಬೆಂಬಲಕ್ಕೆ ನಿಂತ ಸಚಿವ ಸತೀಶ್ ಜಾರಕಿಹೊಳಿ. ಹೌದು ವೀಕ್ಷಕರೇ, ಮಣ್ಣಿನ ಮೂರ್ತಿ ತಯಾರಿಕೆಯಲ್ಲಿ ತೊಡಗಿರುವ ಕಲಾವಿದರಿಗೆ ಪ್ರೋತ್ಸಾಹಧನ ನೀಡುವ ಬಗ್ಗೆ ಸರ್ಕಾರ ಮಟ್ಟದಲ್ಲಿ ಚರ್ಚಿಸಿ ಪ್ರಸ್ತಾವನೆ ಸಲ್ಲಿಸುವುದಾಗಿ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಪ್ರಜಾರಾಜ್ಯ ಕನ್ನಡ ವಾಹಿನಿಗೆ ಹೇಳಿಕೆ.
ಕೊಣ್ಣೂರಲ್ಲಿ ಮಣ್ಣಿನ ಗಣಪತಿಗೆ ಅದಕ್ಕೆ ಪ್ರೋತ್ಸಾಹ ಮಾಡಬೇಕು. ಪೊಲ್ಯೂಷನ್ ಫ್ರೀ ಇರೋದ್ರಿಂದ ನೀವು ಗಮನಕ್ಕೆ ತಂದರೆ ಅದನ್ನ ಚರ್ಚೆ ಮಾಡ್ತೀನಿ.
ಇಲ್ಲ, ಅವ್ರದ್ದು ಬೇಡಿಕೆನೂ ಅದೇ ಇದೆ ಸರ್.
ಬೇಡಿಕೆನೇ ನಾವು ಸರ್ಕಾರ ಅಂತಲೇ ಅದನ್ನ ಪರಿಶೀಲನೆ ಮಾಡೋಣ.
ಇಷ್ಟೆಲ್ಲ ನಾವು ಹನ್ನೆರಡು ತಿಂಗಳು ನಾವು ಕೆಲಸ ಮಾಡ್ತೀವಿ, ನಮಗೆಲ್ಲ ಈಗ ಹೆಚ್ಚಿಗೆ ಏನಂತ ಹಣ ಕೊಡೋಕೆ ಅವ್ರ ಕಾಮಗಾರಿಗೆ ಕೆಲಸ ಕೊಡೋಕೆ ಆಗ್ತಾಯಿಲ್ಲ. ಸರ್ಕಾರ ಗಮನಕ್ಕೆ ತಾವು ತಂದ್ರೆ ಚಲೋ ಅಂತ ಹೇಳ್ತಾ ಇದಾರೆ ಸರ್.
ಎಲ್ಲ ಮಾಡಿಸೋಣ, ಮಾಡೋದು ಯೋಗ್ಯತೆ ಮಾಡಿಸೋಣ.
ಗಣೇಶ ಮೂರ್ತಿಯನ್ನು ತಯಾರಿಸುವ ಕಲೆ ಕಲಾಕಾರರು ಇಲ್ಲಿದ್ದು ವರ್ಷದ ಹನ್ನೆರಡು ತಿಂಗಳು ಮೂರ್ತಿ ತಯಾರಿಕೆ ಮಾಡುತ್ತಾರೆ. ಗೋಕಾಕ್ ತಾಲೂಕಿನ ಕೊಣ್ಣೂರಿನ ಶ್ರೀ ಸುನಿಲ್ ಗಣೇಶ್ ಆರ್ಟ್ಸ್ ಅವರು ಈ ಪರಿಸರ ಸ್ನೇಹಿ ಗಣಪತಿ ಮೂರ್ತಿಗೆ ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ರಾಜ್ಯ ಸೇರಿದಂತೆ ಇಲ್ಲಿ ಪರಿಸರ ಸ್ನೇಹಿ ಮೂರ್ತಿಗೆ ಬೇಡಿಕೆ ಹೆಚ್ಚಿದೆ. ಗಣೇಶ್ ಚತುರ್ಥಿ ಸಮೀಪಿಸುತ್ತಿದ್ದಂತೆ ಪಿಒಪಿ ಮಣ್ಣಿನ ಮೂರ್ತಿ ಚರ್ಚೆಯ ನಡುವೆ ನೆರೆಯ ಗೋವಾ ರಾಜ್ಯ ಮಣ್ಣಿನ ಮೂರ್ತಿ ಕಲಾವಿದರಿಗೆ ಗರಿಷ್ಠ ಐವತ್ತು ಸಾವಿರ ರೂಪಾಯಿ ಪ್ರೋತ್ಸಾಹಧನ ನೀಡಲು ಮುಂದಾಗಿದೆ. ಸಾಂಪ್ರದಾಯಿಕ ಶೈಲಿಯಲ್ಲಿ ಮಣ್ಣಿನ ಗಣಪತಿ ಮೂರ್ತಿ ತಯಾರಿಕೆಯನ್ನು ಪ್ರೋತ್ಸಾಹಿಸಲು ಇಂಥ ಸಮಾಜಮುಖಿ ಕಾರ್ಯ ಕೈಗೊಂಡಿದೆ. ಇಂಥ ಪ್ರೋತ್ಸಾಹಧನ ಕರ್ನಾಟಕದಲ್ಲೂ ಬೇಡಿಕೆ. ಕರ್ನಾಟಕ ಗ್ರಾಮೀಣ ಭಾಗದಲ್ಲಿ ಅದರಲ್ಲೂ ಮಣ್ಣಿನ ಗಣಪತಿ ಮೂರ್ತಿ ತಯಾರಿಸುವ ರೂಢಿ ಇನ್ನೂ ಚಾಲ್ತಿಯಲ್ಲಿದೆ. ಅದರಲ್ಲೂ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಕೊಲ್ಲೂರು ಕೊನ್ನೂರು ಪಟ್ಟಣದಲ್ಲಿ ವರ್ಷವಿಡೀ ಹನ್ನೆರಡು ತಿಂಗಳು ಕಲಾವಿದರು ಮಣ್ಣಿನ ಮೂರ್ತಿ ತಯಾರಿಕೆಯಲ್ಲಿ ತೊಡಗಿರುತ್ತಾರೆ. ಹೀಗಿರುವಾಗ ಮಣ್ಣಿನ ಮೂರ್ತಿ ತಯಾರಿಕೆ ಉಳಿಸಲು ಕರ್ನಾಟಕದಲ್ಲಿಯೂ ಪ್ರೋತ್ಸಾಹಧನದ ಅಗತ್ಯವಿದೆ. ಈ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರದವರು ಮಣ್ಣಿನ ಮೂರ್ತಿಗೆ ಕನಿಷ್ಠ ಅಂದರೆ ಎರಡ್ನೂರು ಪ್ರೋತ್ಸಾಹಧನ, ಗರಿಷ್ಠ ಐವತ್ತು ಸಾವಿರ ರೂಪಾಯಿವರೆಗೆ ಗಣೇಶ್ ಮೂರ್ತಿ ಕಲಾವಿದರಿಗೆ ನೀಡಬೇಕೆಂದು ಬೇಡಿಕೆ ಇಟ್ಟ ಗಣೇಶ್ ಆರ್ಟ್ಸ್ ಮಾಲೀಕ ಸುನಿಲ್ ಜಾಡಗೋಳ್.
ಮಣ್ಣಿನ ಮೂರ್ತಿ ಪೂಜೆ ಧಾರ್ಮಿಕ ಆಚರಣೆ ಭಾಗವಾಗಿರುವುದರಿಂದ ಗಣೇಶ್ ಮೂರ್ತಿ ಬೇಡಿಕೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗುತ್ತಿದೆ ಹೊರತು ಕಡಿಮೆಯಾಗುವುದಿಲ್ಲ. ಮಣ್ಣಿನ ಲಭ್ಯತೆ, ಬೆಲೆ ನಿರ್ವಹಣೆ ಕಾರಣಕ್ಕೆ ಮಣ್ಣಿನ ಮೂರ್ತಿ ಕಲಾವಿದರ ಸಂಖ್ಯೆ ಕಡಿಮೆಯಾಗುತ್ತಿದೆ. ಆದ ಕಾರಣ ಬೆಳಗಾವಿ ಜಿಲ್ಲೆ ಗ್ರಾಮೀಣ ಭಾಗ ಹಾಗೂ ಕೊನ್ನೂರಿನ ಮಣ್ಣಿನ ಮೂರ್ತಿ ತಯಾರಿಕೆ ಕಲೆ ಉಳಿಸಲು ಪ್ರೋತ್ಸಾಹಧನ ಯೋಜನೆ ಆದಷ್ಟು ಬೇಗ ರೂಪಿಸಿ ಇಂಥ ಕಲೆ ಕಲೆ ಉಳಿಸಿ ಬೆಳೆಸಲು ಸರ್ಕಾರದ ಪ್ರೋತ್ಸಾಹ ಧನದ ಅವಶ್ಯಕತೆ ಇದೆ. ರಾಮಗೌಡ ಪಾಟೀಲ್, Prajarajya Kannada News, ಕೊನ್ನೂರು.
ಪಕ್ಕದ ರಾಜ್ಯ ಗೋವಾದವರು ಈ ಪಿ ಒ ಪಿ ಕ್ಯಾನ್ಸಲ್ ಮಾಡಿ ಮಣ್ಣಿನ ಗಣಪತಿ ಮೂರ್ತಿಗೆ ಆ, ಅಲ್ಲಿ ಕಲಾಕಾರರಿಗೆ ಏನಂತ ಐವತ್ತು ಸಾವಿರ ಪ್ರೋತ್ಸಾಹ ಧನ ಕೊಡ್ತಾ ಇದ್ದಾರೆ. ನಮ್ಮ ಗೋಕಾಕ್ ತಾಲೂಕಿನ ಕೊಣ್ಣೂರು ಗ್ರಾಮದಲ್ಲಿ ಹನ್ನೆರಡು ತಿಂಗಳು ಮೂರ್ತಿ ತಯಾರಿಸಿ ಮಾಡ್ತಾರೆ.
ಮಾಡ್ತಾರೆ.
ಈ ಸರ್ಕಾರದಿಂದ ಅವ್ರಿಗೂ ಪ್ರೋತ್ಸಾಹಧನ ಕೊಡಕ್ಕೆ ತಮ್ಮ ಸರ್ಕಾರದಿಂದ ಏನಾದರೂ
ಕೊಡ್ಬೇಕು, ಕೊಡೋಕೆ ಕೊಟ್ಟು ಅದು ಈಕೋ ಫ್ರೆಂಡ್ಲಿ ಮಾಡ್ಬೇಕು ಅದು. ಯಾಕಂದರೆ ಅದು ಕೆಮಿಕಲ್ಲು ಅದು ಹೋಗಿ ನೀರಿನಾಗ ಹೋಗಿದ್ರೆ ಸಮಸ್ಯೆ ಆಗ್ತದಲ್ಲ. ಅದು ಮಣ್ಣು ಹೋಗಿದ್ರೆ ಅದು ಕರಗಿ ಹಾರ್ಮ್ಫುಲ್ ಅಲ್ಲ, ಅದು ಮಾಡ್ಬೇಕದು. ಕೊಣ್ಣೂರಲ್ಲಿ ಮಣ್ಣಿನ ಗಣಪತಿಗೆ ಅದಕ್ಕೆ ಪ್ರೋತ್ಸಾಹ ಮಾಡಬೇಕು. ಪೊಲ್ಯೂಷನ್ ಫ್ರೀ ಇರೋದ್ರಿಂದ ನೀವು ಗಮನಕ್ಕೆ ತಂದರೆ ಅದನ್ನ ಚರ್ಚೆ ಮಾಡ್ತೀನಿ.
ಇಲ್ಲ, ಅವ್ರದ್ದು ಬೇಡಿಕೆನೂ ಅದೇ ಇದೆ ಸರ್.
ಬೇಡಿಕೆನೇ ನಾವು ಸರ್ಕಾರ ಅಂತಲೇ ಅದನ್ನ ಪರಿಶೀಲನೆ ಮಾಡೋಣ.
ಇಷ್ಟೆಲ್ಲ ನಾವು ಹನ್ನೆರಡು ತಿಂಗಳು ನಾವು ಕೆಲಸ ಮಾಡ್ತೀವಿ, ನಮಗೆಲ್ಲ ಈಗ ಹೆಚ್ಚಿಗೆ ಏನಂತ ಹಣ ಕೊಡಕ್ಕೆ ಅವ್ರ ಕಾಮಗಾರಿಗೆ ಕೆಲಸ ಕೊಡಕ್ಕೆ ಆಗ್ತಾ ಇಲ್ಲ. ಸರ್ಕಾರ ಗಮನಕ್ಕೆ ತಾವು ತಂದ್ರೆ ಚಲೋ ಅಂತ ಹೇಳ್ತಾ ಇದ್ದಾರೆ ಸರ್.
ಎಲ್ಲ ಮಾಡಿಸೋಣ, ಮಾಡೋದು ಯೋಗ್ಯ ಇದೆ, ಮಾಡಿಸೋಣ.
ಕೊಣ್ಣೂರು ಗೋಕಾಕ್ ತಾಲೂಕಿನ ಕೊಣ್ಣೂರು ಪಟ್ಟಣದಲ್ಲಿ ಗಣೇಶ್ ಆರ್ಟ್ಸ್ ಅವರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹನ್ನೆರಡು ತಿಂಗಳು ಈ ಪರಿಸರ ಸ್ನೇಹಿ ಗಣಪನವನ್ನ ತಯಾರು ಮಾಡ್ತಾರೆ. ಸಾವಿರಾರು ನೂರಾರು ಜನ ಕಲಾವಿದರು ಹನ್ನೆರಡು ತಿಂಗಳು ಈ ಗಣೇಶ್ ಮೂರ್ತಿಯನ್ನ ಪರಿಸರ ಸ್ನೇಹಿ, ಅದರಲ್ಲೂ ಪರಿಸರ ಸ್ನೇಹಿ ಗಣಪನ ತಯಾರು ಮಾಡ್ತಾರೆ. ಮಾಲೀಕರಾದಂತ ನಮ್ಮ ಜೊತೆ ಗಣೇಶ್ ಆರ್ಟ್ಸ್ ಮಾಲೀಕರು ನಮ್ಮ ಜೊತೆ ಇದ್ದಾರೆ. ಆ, ಈ ವರ್ಷ ಎಷ್ಟು ಗಣಪತಿಗಳನ್ನ ತಯಾರು ಮಾಡ್ತಾ ಇದ್ದೀರಿ ತಾವು?
ಈ ವರ್ಷ ಪ್ರತಿ ವರ್ಷಕ್ಕಿಂತಲೂ ಸ್ವಲ್ಪ ಜಾಸ್ತಿ ಆಗಿದಾವೆ ರೀ. ಈ ವರ್ಷ ಒಂದು ನಲವತ್ತು ಸಾವಿರ ಗಣೇಶ ಆಗಿದಾವೆ.
ನಲ್ವತ್ತು ಸಾವಿರ ಗಣೇಶಗಳಿದಾವೆ.
ಹ್ಞೂ ಹ್ಞೂ
ಈ ವರ್ಷ ಮಣ್ಣಿಂದ ತ್ರಾಸ ತಮಗ.
ಮಣ್ಣು
ಆ, ಈ ವರ್ಷ ನಿಮಗೆ ಚಲೋ ಮಣ್ಣು ಸಿಗಾಯ್ತ್ರಿ?
ಮಣ್ಣು ಅವೈಲೇಬಲ್ ಸಿಗತೈತಿ, ಅವೈಲೇಬಲ್ ಸಿಗ ಮಣ್ಣಿಂದ ಏನೂ ತ್ರಾಸ ಇಲ್ಲ ರೀ.
ಅವೈಲೇಬಲ್ ಸಿಗಾಯ್ತು.
ಮೊದಲು ಸ್ವಲ್ಪ ತ್ರಾಸ ಇತ್ತು ರೀ, ಈಗ ಮಣ್ಣಿಂದ ಏನೂ ತ್ರಾಸಿಲ್ಲ, ಮಣ್ಣು ಅವೈಲೇಬಲ್ ಸಿಗತೈತಿ.
ಇಡೀ ಮಹಾರಾಷ್ಟ್ರ, ಕರ್ನಾಟಕ ತುಂಬೆಲ್ಲ ಈ ಕೊನ್ನೂರು ಗಣಪತಿ ಅಂತ ಪರಿಸರ ಸ್ನೇಹಿ ಗಣಪತಿ ಅಂತ ಹೇಳ್ತಾರೆ. ಆ ಯಾವ ರೀತಿ ಹೆಂಗೆ ತಯಾರು ಮಾಡ್ತೀರಿ ತಾವು?
ಯಾವ ರೀತಿ ಅಂದ್ರೆ ಪ್ರತಿ ಇದು ಮಣ್ಣು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಮಣ್ಣಿಂದ ಇರ್ತೈತಿ. ಯಾವುದೇ ಥರದ ಕೆಮಿಕಲ್ ಇರೋದಿಲ್ಲ, ಯಾವುದೇ ಪ್ಲಾಸ್ಟರ್ ಮಿಕ್ಸ್ ಇರೋದಿಲ್ಲ, ಏನೂ ಇರೋದಿಲ್ಲ. ಬರೀ ಬರೀ ಹಂಡ್ರೆಡ್ ಪರ್ಸೆಂಟ್ ಮಣ್ಣಿಂದ ಅಂತಲೇ ಈಗ ನಮಗೆ ಬೇಡಿಕೆ ಹೆಚ್ಚಾಗೈತಿ. ಈ ಬೆಂಗಳೂರು, ಆ ಕಡೆ ಹುಬ್ಬಳ್ಳಿ, ಧಾರವಾಡ ಪಾರ್ಟಿಗಳು ಹೆಚ್ಚಾಗಿದ್ದಾರೆ. ಮಣ್ಣಿನ ಪರಿಸರ ಗಣಪತಿ ಇರೋದ್ರಿಂದ ಸ್ವಲ್ಪ ಗಿರಾಕಿಗಳು ಹೆಚ್ಚಾಗಿದ್ದಾರೆ.
ಮತ್ತೆ ಎಲ್ಲೆಲ್ಲಿ ಕಳಿಸ್ಕೊಡೋದು ಇಲ್ಲಿಂದ ಗಣಪತಿಗಳು?
ಈ ಸರಿ ಮತ್ತೆ ನಮಗೆ ಈಗ ಮಹಾರಾಷ್ಟ್ರ ಸ್ವಲ್ಪ ಏನೋ ಪಿ ಒ ಪಿ ಬ್ಯಾನ್ ಐತೆ ಅಂತ ಅನ್ನೋ ಸಹ ಈಗ ಮಾಹಿತಿ ಇದ್ದಿದ್ದಕ್ಕೆ ಸ್ವಲ್ಪ ಮಹಾರಾಷ್ಟ್ರದವರೆಲ್ಲರೂ ಈಗ ಬಂದು ಮಣ್ಣಿನ ಗಣಪತಿಗಳನ್ನು ಖರೀದಿ ಮಾಡ್ಕೊಂಡು ಹೊಂಟಿದ್ದಾರೆ.
ಎಷ್ಟು ಜನ ಕಲಾವಿದರು ಗಣೇಶ್ ಮೂರ್ತಿಯನ್ನ ತಯಾರು ಮಾಡ್ತಾ ಇದ್ದಾರೆ ತಮ್ಮಲ್ಲಿ?
ನಮ್ಮಲ್ಲಿ ಒಂದು ಮೂವತ್ತೈದು ಜನ ಕಲಾವಿದರುಗಳು ಗಣಪತಿ ಮೂರ್ತಿಗಳನ್ನು ತಯಾರು ಮಾಡ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಮಣ್ಣಿನ ಗಣಪತಿ ಮಾಡುವುದರಿಂದ ನಮ್ಮಲ್ಲಿ ಗಣಪತಿ ಮೂರ್ತಿಗಳು ಈ ವರ್ಷ ನಾವು ಜಾಸ್ತಿ ಮಾಡಿದೇವೆ ರೀ. ಯಾರಿಗಾರೇ ಬೇಕಾದ್ರೂ ಮೂರ್ತಿಗಳನ್ನ ನಮ್ಮಲ್ಲಿ ಅವೈಲೇಬಲ್ ಅದಾವೆ ರೀ. ಬಂದು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಆ, ತಮ್ಮ ಹೆಸರು?
ಸುನೀಲ್ ಆ, ರಾಮಪ್ಪ ಜಾಡ್ಗಳು.
Phone number?
Phone double nine eight six seven six seven one two.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮ್ಗೌಡ್ ಪಾಟೀಲ್.